ಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ ಮತ್ತೆ ತಡ ಇಂದೇ ಭೇಟಿ ಕುಡಿ ಬಟ್ಟೆ ಖರೀದಿಸಿ ಭಾರಿ ಗಿಫ್ಟ್ ಪಡೆಯಿರಿ ಶಾಫರ್ ದೀಪಾವಳಿಗೆ ಮಾತ್ರ

ಅಂದ್ರೆ ಯಾಕೆಲ್ಲ ಮತ್ತೊಮ್ಮೆ ನಾನು ಇಲ್ಲಿ ಚೆನ್ನಾಗಿ ತೊಂದರೆ ಯಾಕೆ ಹೋಗಿ ನಾವು ಕೊಡ್ತೀನಿ ಅವತ್ತಲ್ಲಿ ದೂರ ಮಾತಾಡ್ತ ಹೋಗುತ್ತೆ ಅದು ಹಾನಿ ಮಾಡ್ತೀನಿ ಹೋಗೋದಿರು ಅಂತ ಹೇಳಿ ಹಾನಿ ಮಾಡಿದ್ರೆ ದಾಖಲೆ ಅದಕ್ಕೆ ಹೋರಾಟ ಕಡಿ ಇಪ್ಪತ್ತರ ಮೂರು ಬಂದರು ಇವಳು ಬಂದರೂ ನಾವು ಇವರು ಬಂದು ನಾವು ಅಧ್ಯಕ್ಷ ಆಗೋ ಉಪಾಧ್ಯಕ್ಷ ಆಗ್ತಿದ್ರು ಯಾರಾಗಿ ಎರಡು ಸಿಂಗ್ ಬರ್ತಿದ್ರು ಅವ್ರ ದೂರು ನಾವು ಅಧ್ಯಕ್ಷ ಯಾಕಂದ್ರೆ ಬೇರೆ ಹಾದಿ ಅವ್ರಿಗೆ ಕೊಡ್ತಿದ್ರು ಅವ್ರಿಗೆ ಅಂತ ಕೊಟ್ಟಿದ್ರು ಅದಕ್ಕೆ ಈ ಸಲ ಒಟ್ಟಾಗಿ ದೇವರ ಆಶೀರ್ವಾದ ಎಲ್ಲ ಇಡೀ ಗ್ರಹಣ ಆಶೀರ್ವಾದಿಂದ ಈ ಸಲ ಬಹುಮಾನ ಬಹಳ ಗಟ್ಟಿದ್ರು ನಾಲ್ಕು ತಿಂಗಳು ಪ್ರತಾಪ್ವಾಗಿ ಹೋರಾಟ ಮಾಡಿದ್ದಾರೆ ಎಲ್ಲ ಆಶೀರ್ವಾದದ ಇವತ್ತು ಸಂಸ್ಕೃತ ಬಹುಮತ ಪಡೆದು ಅತ್ಯಂತ ದಿಕ್ಕು ನಂತರ ಆಗೋ ಅವಕಾಶಗಳನ್ನು ದೇವರು ಮಾಡಿಕೊಟ್ಟ ಅದು ಮುಂದಾದ ನಂತರ ಅದಕ್ಕೆ ನಾವೆಲ್ಲ ಕೂಡ ಎಲ್ಲ ರಚ ಬ್ಯಾಂಕ್ಗಳಲ್ಲಿ ಉದಯಕ್ಕೆ ಅವರು ಎಲೆಕ್ಷನ್ ಅಪಪ್ರಚಾರ ಮಾಡಲ್ಲ ಮಾಡಲ್ಲ ಅದನ್ನೆಲ್ಲ ಗಂಡ ಭಾಳ ಇದೆ ಅವ್ರೆಲ್ಲ ಹೇಳಿ ಅವ್ರು ಮಾಡಿ ಬಿಟ್ಟಾರು ಈ ಕಡೆ ಒಂದ್ ಜಾಗ ನಾವು ಹಾಕಿಸಲು ಪ್ರಚಾರ ಮಾಡಿದಾಗ ಹೇಳಿದ್ರೆ ಒಂದ್ ಜಾಗ ತಪ್ಪು ಎಲ್ಲ ಜಿಲ್ಲಾ ಅದೇ ಕಡೆ ಜನ ಗಲಾಪದ ಬಹುಮತ ಆದಷ್ಟು ಜೈನ ಅಧ್ಯಕ್ಷರು ಉಪಾಧ್ಯಕ್ಷರು ಎರಡು ಆಯ್ಕೆ ಮಕ್ಕಳು ಬಂದಿದ್ದರೆ ಬ್ಯಾಂಕ್ ಅತಿ ಉತ್ತಮವಾಗಿ ನಡೀಬೇಕು ಈ ಭಾಗದಲ್ಲಿ ಎಲ್ಲ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಅನುಕೂಲ ಆಗಬೇಕು ಮಕ್ಕಳು ಅನುಕೂಲ ಆಗಬೇಕು ಬಹಳ ಪ್ರಾಮಾನ್ಯ ದೇವಸ್ಥಾನ ಬಹಳ ಅವಕ್ಕೆ ಚಲೋ ಬ್ಯಾಂಕ್ ನಡೆಸಬೇಕಂತ ಕಂಡ ಜವಾಬ್ದಾರಿ ಅನ್ಕೊಂಡಿರ್ತದೆ ಅದೇ ಸಾಲ ಖಂಡಿತವಾಗಿ ಬ್ಯಾಂಕ್ ಎಲ್ಲ ಚಲೇ ನಮಗೂ ದೇವರು ಸುದ್ದಿ ಕೊಟ್ಟನು ನಮಗೂ ನಷ್ಟ ಕೊಡ್ತೈತಿ ಅಂದರೆ ಅವ್ರ ಅಷ್ಟೇ ಚೆನ್ನಾಗಿಲ್ಲ ದೇವರವ್ರ ಅಷ್ಟೇ ಬುದ್ಧಿ ಕೊಟ್ಟಿಲ್ಲ ನಮಗೂ ವ್ಯವಹಾರ ಮಾಡಬೇಕು ಬ್ಯಾಂಕ್ ಹೆಂಗೆ ನಡೆಸಬೇಕು ಜನರ ಜೊತೆ ಹೆಂಗೆ ಬೇಕಾದರೂ ದೇವರು ನಮ್ಗೆ ಸುದ್ದಿ ಕೊಟ್ಟನು ಯಾವ ಸಮಾಜಕ್ಕೂ ಅನ್ಯಾಯ ಆಗಿದಾಗ ಬ್ಯಾಂಕ್ ಅವ್ರ ಜನ ನಡೆಸ್ಕೊಂಡೆಲ್ಲ ಹೋಗ್ತೀವಿ ಅದಕ್ಕೆ ವಿಶೇಷವಾಗಿ ಯಾಕಂದ್ರೆ ಚುನಾವಣೆ ಚುನಾವಣೆ ದಿನ ಎಲ್ಲರೂ ನಮ್ಮ ಎಷ್ಟು ಜನಕ್ಕೆ ಬುದ್ಧಿ ಬರ್ತಕ್ಕ ಇವನ್ನೆಲ್ಲ ನೋಡ್ತಾ ಹೋಗಿದ್ದಾರೆ ಎಲೆಕ್ಷನ್ ದಿನ ಇಲ್ಲ ಪ್ರತಿ ಸಲ ನಮ್ಮ ಸಮಾಜವನ್ನು ರೂಪಿಸಬೇಕ ಹಾಲು ನಮ್ಮ ಸಮಾಜದಲ್ಲಿ ನಡೆಸಿದ್ರು ಈ ಸಲಿಲ್ಲ ಅದನ್ನು ನಮಗೆ ಅಕಾಶಮ ಕೊಡಬೇಕಾಗ್ತದೆ ಅವಾಗ ನಾವು ಹೇಳಿದವರು ಸವರು ಹೇಳಿದವರು ನೂರು ನಾಲ್ಕು ಅಕಸ್ಮಾತ್ ಯಾವುದಾದ್ರೂ ಚುನಾವಣೆ ಮಾಡಬೇಕಾದ್ರೆ ನಂಗೆ ಚುನಾವಣೆ ನಿರ್ಸಾರ ಮಾವಿನ ಮುಖಾಂತರ ಅಕರ್ಶ ನಾಮನಿ ಮುಖಾಂತರ ಕೊಡಲ್ಲ ಅವಕಾಶ ಮಾಡುವ ಅವರೂ ನಾವು ಎಲ್ಲ ಮಾಡಿಕೊಟ್ಟಿದ್ವಿ ಅದಕ್ಕೆ ಎಲ್ಲ ನಮ್ಮ ಐದು ಸೀಟ್ ಸೀಟ್ ಸೀಟನ್ನು ನೋಡಿದಲ್ಲ ಅಂದ್ರೆ ಐದು ಜನ ನಮ್ಮ ಎಲ್ಲರನ್ನ ಆ ಸೀಟ್ ಕಡಿಮೆ ಮಾಡೋದಕ್ಕೂ ನಾವು ಅತ್ಯಂತ ಹಿಂದಿನ ಅಧ್ಯಕ್ಷದೆಲ್ಲ ಫೋರ್ಮೀನಿಟ್ ಆ ಸೀಟ್ಗಳು ರದ್ದು ಮಾಡಿ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಸೀಟ್ ಕಡಿಮೆ ಅದು ಮಾಡೋದಕ್ಕೆ ಮಾಡೋದಕ್ಕ ನಿಮ್ಮ ಸೀಟ್ ಕಡಿಮೆ ಆಗಿಲ್ಲ ನಮ್ಮ ಹೆಚ್ಚಾದ ಸೀಟ್ ಅವರೇ ಅನ್ಕೊಂಡಿದ್ರೆ ಆಗಲಿಲ್ಲ ಅದಕ್ಕೆ ನಾವೆಲ್ಲರೂ ಯಾಕಂದ್ರೆ ಅಧ್ಯಕ್ಷ ಬ್ಯಾಂಕ್ ಇಂದ ಬೆಳಗಾವಿದು ಪ್ರತಿನಿಧಿ ನಾವು ಬೆಂಗಳೂರು ಕಳಿಸ್ತು ಅವ್ರು ಡೈರೆಕ್ಟ್ ಅಫೆಕ್ಟ್ ಆಗ್ಬಿಟ್ಟು ಹಂಗಿದ್ದು ಒಬ್ಬರು ನಾನು ಏನು ಮಾಡ್ತೀರ ಅವ್ರು ಯಾರು ಕೊಟ್ಟಾರಲ್ಲ ಅವ್ರು ಯಾರಂತ ಇಂಪೋಟ ಡೈರೆಕ್ಟ್ ಆಗ್ತಾರೆ ಅದಕ್ಕೆ ನಾವೆಲ್ಲ ಚರ್ಚೆ ಮಾಡಿದ್ದೆ ಹಾಗೆ ಎಷ್ಟು ಬಾರಿ ನಮಗೆ ಸನ್ಮಾನ್ಯ ಪ್ರತಿ ಜಾಸ್ತಿಗಳನ್ನೆಲ್ಲ ಚರ್ಚೆ ಮಾಡಿದ್ವಿ ಬಟ್ ಏನು ಅಫೆಕ್ಟ್ ಆಗಿದೆ ವಾಪಸ್ ಬೆಳಗಾವಿ ಒಬ್ಬರು ಅದು ಬೆಳಗಾವಂತೆಲ್ಲ ಹಾಳಮದ ಸಮಾಧಾನ ತಂದು ಸಮಾಜ ಅನ್ಯಾಯ ಸಮಾಜು ಅನ್ಯಾಯ ಭಾವೆಲ್ಲ ಚರ್ಚೆ ಮಾಡಿ ಅವರು ನಾವು ಅಂದರೆ ಖರ್ಚಿತವಾಗಿ ಸಮಾಜದಲ್ಲಿ ಮತ್ತೆ ಸಂಘದ ಸಂಘಟನೆ ಪ್ರತಿಯಿಂದ ಎಲ್ಲರೂ ಮುಖಂಡ ಎಲ್ಲ ಎರಡ್ ಸಾವಿರದ ನಮ್ಮ ದೇವರು ಊಟ ಎಲ್ಲ ನಾವು ಕಳಿಸ್ಕೊಂಡ್ರೆ ಅದಕ್ಕೆ ಈಗ ಪ್ರತಿದಿನ ಬಂದಾಗ ಎಲ್ಲ ತಾಲಮಾನದಾರ ಅಭಿಮಾನಿ ಅವರು ಮಾತಾಡೋರು ದಾಖಾನ ಅವ್ರು ಮಾತಾಡೋರು ಸಂಸತ್ ಅವರ ನಮ್ಮ ಅರಸಾಂ ಕ್ಷೇತ್ರ ಫಸ್ಟ್ ದೇವರ ಪ್ರಯತ್ನ ಮಾಡಿ ಅದರ ಅರಸಾಂ ದೇವ ಉಳಿಸಿಕೊಳ್ಳ ಪ್ರಾಣಾಯಿ ನಮ್ಮ ಕ್ಷೇತ್ರ ಗುರುತದೆ ಎಲ್ಲ ಕೂಡ ಚರ್ಚೆ ಮಾಡಿ ಎಲ್ಲ ಕೂಡ ಒಂದು ನಿರ್ಧಾರ ಜನಕ್ಕೆ ಅನುಕೂಲ ಆಗುತ್ತೆ ಖಂಡಿತವಾಗಿ ಆತ್ಮ ಸಮಾಧಿ ಕೊಟ್ಟು ಆರೋಗ್ಯದಲ್ಲೇ ನಾನು ಎಲ್ಲರೂ ಕೂಡ ಮುಂಜಾನೆ ನಮ್ಮ ಮೊದಲಿಂದ ನನ್ನ ಸುಧಾರಕ್ಕೆ ಅವಕಾಶ ಯಾವತ್ತೂ ಮಾಡೋದಿಲ್ಲ ಮುಂದಿನ ದಿನದಲ್ಲಿ ನಾವೆಲ್ಲರೂ ಕೂಡ ಇನ್ನೂ ಎಷ್ಟು ಹೆಂಗಟ ಮಾಡಿ ಎಷ್ಟು ಕೆಲಸ ಮಾಡಿರುವಂತಹ ರೈತರಿಗೆ ಸಾಮಾನ್ಯವಾಗಿ ಇನ್ನೊಬ್ರು ಸೇವೆ ಮಾಡುತ್ತ ಕೆಲಸವನ್ನು ಅದಕ್ಕೆ ವಿಶೇಷವಾಗಿ ನಮ್ಮ ಆರ್ಮದ ಸಮಾಗ ಸತ್ಕಾರ ಮಾಡಿ ಗೌರವ ಪಡುತ್ತೆ ಮತ್ತೊಂದು ಸಹ ಅನಂತ